ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರ ಅಂತ ತಿಳಿಸುತ್ತ.
ಹೌದ್ ಹೌದ್ರಿಪ್ಪ, ಹೇಳುತ್ತಾ ಹೇಳುತ್ತಾ.
ಶಂಕರನ ವಿಷಯಗಳು ಎಲ್ಲೆಲ್ಲಿಗೆ ಬಂದು ಏನೇನ ಮಾಡಿ
ಏನೇನು ಮಾಡಿ ಹೋಗ್ಯಾರಪ್ಪ ಮುದುಕಿ.
ಯಾಕೆ ಪದೇ ಪದೇ ಮುದುಕಿ ಮುದುಕಿ ನಾಕತ್ತಿ?
ಅದು ಮುದುಕಿ ತಿರಾ ಕುದಿ ಬೆಳಗ್ಗೆ ಅದು ಮುದುಕಿ ಅಕ್ಕಿ.
ಶಂಕರಣ್ಣ ಒಂದ ಮಾತಿನಾಗ ಹೇಳ್ಬಿಟ್ಟ ನಿನಗೆ.
ಆಹಾ.
ಇವತ್ತಿನ ಪ್ರತ್ಯೇಕ ನಿನಗೆ ಬೇಕಾಗೈತಿ, ಅದನ್ನ ಹರಿಯೋದು ಮಾಡಿಟ್ಕೋ ಅಂತೇಳಿ.
ಅಟ್ಟ ಮೇಲೆ ನೀ ತಿಳ್ಕೊಬೇಕು, ನಾ ಮಾಡತ್ತೀನಿ ಬಿ.
ಹರಿಯೋದು ಮಾಡ್ತೀನಂತಿ.
ಅಟ್ಟ ಬಿಡುದಿಲ್ಲ ಚಿತ್ಲಿ ಮ್ಯಾಲ ಏನೋ ತಿಳಿದ್ರಿ ನೀವು.
ಅದಕ್ಕೆ ನೋಡ್ತವ.
ಆಹಾ.
ಹಾಡಿರ್ತಕ್ಕಂಥ ಹಾಡಿನೊಳಗ, ಮಾತಾಡಿರ್ತಕ್ಕಂಥ ಮಾತಿನೊಳಗ ಸರಿಜೋಡಿ ಕಲಾವಂತರಿಗೊಂದು ಮಾತು ಕೇಳಿ ನಾವು ಇಲ್ಲಿ.
ಆಹಾ. ಏನ್ರಿಪ್ಪ ಅದು?
ಮಂಗಳ ಚಂಡಿಕಾದೇವಿನ ಹುಡ್ಸ್ಕೊಂಡ್ರಿ, ಮಂಗಳವಾರ ದಿನ ಅಷ್ಟೇ ಪೂಜೆ ಆಗ್ಬೇಕಂತಂದ್ರಿ.
ಆಹಾ.
ಮಂಗಳವಾರ ದಿನ ಪೂಜೆ ಮಾಡ್ಕೊಂಡ್ರೆ ಬೇಡಿದವರಿಗೆ ಬೇಡಿದ್ದು ಕೊಡ್ತಾಳೋ ಅಂತಂದವರು ನೀವ.
ಹಾ ಹಾ, ಅವ್ರ ಹೇಳ್ಯಾರಿಪ್ಪ.
ಮತ್ತ ಅದೇ ಮಾತು ನಿಮ್ಮನ್ನ ಕೇಳಿದ್ರ
ಆಹಾ.
ಅದೇನೋ ಅಂತಾರಲ್ಲ, ನಮ್ಮ ಬಂಡಿ ನಮ್ಮ ಕಣ್ಣಾಗ ಚುಚ್ಚು ಕಂಪನಿ ಇದೆ.
ಆಹಾ. ಹೌದೌದು, ಅದು ಕಂಪ್ನಿ ಅದರಿಪ್ಪ ಅದು.
ಹೌದಿಲ್ಲ?
ಅವ್ರ ಹಂಗಲ್ಲ ಪದ್ಧತಿ. ಗೋಧಿ ಮುಗಳಾಗ ಗೋಧಿ ತುರುಕಿ ಸದಿಕಿನ ಹೋಳಿಗೆ ಮಾಡೋದಾರ ಇವ್ರ.
ಹಿಂಗ ಮಾಡ್ತಾರಲ್ರಿ. ಅದಕ್ಕೆ ಮಾಸ್ತರ್ ನೋಡಿ, ಗುರುಗಳಾಗಿರ್ತಕ್ಕಂಥವ್ರನ್ನ ಮಾತು ಬಹಳ ಚಂದ ಹೇಳಿದ್ರು.
ಆಹಾ. ಏನ್ ಹೇಳ್ತಾರಿಪ್ಪ ಗುರುಜಿ ಅವರು?
ಏ ಹಿಂದೆ ಶಿವಪ್ಪಗೆ ಸಂಕಟ ಬಂದಿತ್ತು, ಅವನ ಸಂಕಟ ಯಾರೂ ಪರಿಹಾರ ಮಾಡ್ಲಿಲ್ಲ.
ಓಹೋ.
ನಮ್ಮ ಅವ್ವನ ತಕ್ಕ ಬಂದ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡಾನು, ಅವನ ಸಂಕಟ ಪರಿಹಾರ ಆಗೈತಿ.
ಆಹಾ. ಹೌದು.
ಏನು ಮಂಗಳವಾರ ದಿನ ಪೂಜೆ ಮಾಡ್ಕೊಂಡವ್ರು ನೀವು ಏನು ನಾವು ಅಂತ ನಮ್ಮನ್ನು ಕೇಳಕತ್ತಾರ ಅವ್ರು.
ಹಾ, ಅವ್ರ ನಮ್ಮನ್ನ ಕೇಳ್ತಾರ್ರಿಪ್ಪ.
ಮಾತ ಬರಬರಿ.
ಹೌದು.
ಶಿವಪ್ಪನ ಪೂಜೆ ಮಾಡ್ಕೊಲಿ, ಪರಮಾತ್ಮನ ಪೂಜೆ ಮಾಡ್ಕೊಲಿ.
ಹೌದು, ಅದನ್ನೇ ಮಾಡ್ಕೊಳ್ಳಿ.
ಅವಾಗ ನಮ್ಮವ್ರು ಪೂಜೆ ಮಾಡ್ಕೊಂಡಿದ್ರ ಮಂಗಳವಾರ ದಿನ ಮಂಗಳ ಚಂಡಿಕಾ ದೇವಿನ.
ಹೌದು.
ಮತ್ತೆ ಇವತ್ತು ಬಂದು ಚಿಂಚಲಿ ಊರಾಗ ನೀವು ಪೂಜೆ ಮಾಡ್ಕೊಂಡು ನೀವು ಹಾಡುದೇನು ಕೊಳೆ ಬಿತ್ತು?
ಇಲ್ಲಿ ಕೊಳೆ ನಿಂತು ನಿಮಗೆ ಇಲ್ಲಿ ಪೂಜೆ ಮಾಡ್ಕೊಂಡು ಇವತ್ತು ಯಾವಾರು ಇವತ್ತು ಬೇಯಿಸ್ತಾರು.
ನಿಮಗೇನು ಹೊಟ್ಟಿಗೆ ಊಟ ಬೇಕಂತ ಮಾಡ್ಕೊಂಡ್ರೇನೆ?
ಆಹಾ, ಹೊಟ್ಟಿ ಕೊಳ್ಳೋದಕ್ಕೆ ಬಂದಾರೆ ಅಮರತ್ತಿ ನಾನು ಅವರು.
ಏನ್ ಅಕ್ಕಿ ಸೇವಾ ಮಾಡಿದ್ರು ಅಂತೂ ತಾನು ಸಿಗ್ತದೆ ಮಾಡಿದ್ರು?
ಅವ್ರು ಸಿಗದಾರ ಕೈಲಿ ಬಂದಾರ. ಓಯಪ್ಪ.
ಹಾಗಲ್ಲ, ನಾ ಏನು ಕೇಳಕತ್ತಾನೆ, ಇವತ್ತಿನ ಸಭಾ ಒಳಗೆ ಮಂಗಳ ಚಂಡಿಕಾದೇವಿ ಪೂಜೆ ನೀವು ಮಾಡ್ಕೊಂಡರಿ, ಅವತ್ತು ಮಾಡ್ಬೇಕಂತ ಇತ್ತು ಮಂಗಳವಾರ ದಿನ ಅಂತ ಪುರಾಣ ಹೇಳೈತಿ.
ಓ. ಏನ್ರಿಪ್ಪ ಅದು? ಆ ಮಗಳನ್ನು ಸಟ್ಟ ಮಾಡ್ಬೇಕಾಗಿತ್ತು.
ಮತ್ ಇವತ್ತು ಗುರುವಾರ ಹೋಗಿ ಶುಕ್ರವಾರ ಬರಾಕ ಬಂತು, ಇವತ್ತು ಯಾಕೆ ಪೂಜೆ ಮಾಡ್ಕೊಂಡ್ರಿ ಅಂತ ನಾ ಕೇಳಿನಿ.
ಆ ಹಾಕಿರ್ ತಗೋದಾಗ ನೀವು ಸೋತ್ರ ಮಾಡ್ರಿ.
ನಿಮಗೆ ಅದಕ್ಕೆ ಬೇಕಾಗಿತ್ತು?
ನಿಮಗೆ ಕೊಳೆ ಮಿತ್ತು.
ವಾರಕ್ಕೊಮ್ಮೆ ಜಳಕಂದ ಕೂಡಲೇ ಹೇಳ್ತಾನ ಅವ ಬುಡ್ಡ.
ಏನಂತ ಹೇಳ್ತಾನ ಮುದುಕಿ?
ನಿಮ್ಮ ನಿಮ್ಮ ಹಾ.
ನಂದು ಚಪಾಟ ಈಕಿನ ತಗೋತ್ರ ಗಪ್ಪನ್ನ.
ಏನಂತ?
ಆಹಾ.
ಏ ನಮ್ಗಿಂತ ಅವ್ರು ವಾರಕ್ಕೆ ದಿವಸ ಒಮ್ಮೆ ಜಳಕ ಮಾಡೋರು, ನಮ್ಗಿಂತ ಬಹಳ ಹಸನ ಅಂತ.
ಅದಕ್ಕೆ ಯಪ್ಪ ಮೊದಲು ಮೊದಲು ಸ್ಟೇಜಿನ ಬಂದ್ರ ಅದಕ್ಕೆ ಹೊರಸು ವಾಸ ಬಂತ ನನಗಿಲ್ಲಿ.
ಇಲ್ಲ ನೋಡು, ಇಲ್ಲೊಂದು ಪದ ಹಾಡಿದ ನಾವು.
ಓ. ಏನ್ರಿಪ್ಪ ಅದು?
ಎಂತ ಪದ್ಯಪ್ಪ ಅಂತ ಕೇಳಿದ್ರ, ಪ್ರಥಮದಲ್ಲಿ ಸುಣ್ಣದೊಳಗೆ ಪರಮಾತ್ಮ ಇದ್ದ, ಅವ ಹುಟ್ಟಿಲ್ಲ, ಸಾವಿಲ್ಲ, ಬಂದಿಲ್ಲ, ಬಳಗಿಲ್ಲ, ಅವನೊಬ್ಬನೇ ಇದ್ದ.
ಏನ್ರಿಪ್ಪ ಅದು? ಇದ್ದ. ಹೌದು.
ಅವನಿಂದ ಸೃಷ್ಟಿ ಆಯಿತು ಅಂತ ಹೇಳಿದ ಕೂಡಲೇ ಗುರುಗಳನ್ನು ಮಾತು ಹೇಳಿದ್ರು ಅದಕ್ಕೆ.
ಏನ್ ಹೇಳ್ತಾರು? ಏನ್ರಿಪ್ಪ ಅದು?
ಏ ನಿಮ್ಮ ಪರಮಾತ್ಮಗೆ ತಾಯಿನ ಕೊಡ್ತೀವಿ.
ಪರಮಾತ್ಮಗ ತಾಯಿನ ಕೊಡ್ತಾರ ಇವರು.
ನಾವು ಮಾತ ಏನ್ ಹಾಡಿನೊಳಗೆ ಏನೈತಿ ವಿಷಯ ಅರ್ಥ ಮಾಡ್ಕೋರಿ.
ಬೇಬ್ರಿ ಟಚ್ ಮಾಡ್ಕೋರ್ಜರ.
ನೀವೆಲ್ಲ ತಾಯಿನ ಕೊಡ್ತೀವಿ ಅನ್ನೋದಕ್ಕೆ ಒಟ್ಟ ಹುಟ್ಟಿರ್ಲಾರ್ದಂತವನ ಇಲ್ಲಿಟ್ಟಿವ್ ನಾವು ಮೊದಲು ತಂದ.
ಹೌದು. ಹೌದಾ?
ಒಟ್ಟ ಅವ ಯಾರಿಂದಲೂ ಹುಟ್ಟಿಲ್ಲ, ಅವ ಸತ್ತಿಲ್ಲ, ಅವಾಗ ಬಂದಿಲ್ಲ, ಬಳಗಿಲ್ಲ, ಅವನ್ ನೋಡಕ್ ಸಿಗುದಿಲ್ಲ.
ಹೌದಾ? ಹಿಡ್ಕೊಂಡು ಹಿಡ್ಕೊಂತ ಹೋದ್ರೆ ಸಿಗುದಿಲ್ಲ.
ಬೆನ್ನ ಹತ್ತಿ ಹೋದ್ರೂ ಸಿಗುದಿಲ್ಲ, ಅವ ಇರ್ಲಾರ್ದ ಜಾಗ ಇಲ್ಲ.
ಕಣ್ಣಿಗೆ ಕಾಣ. ಹೌದು.
ಒಟ್ಟ ಅವ ಇರ್ಲಾರ್ದ ಜಾಗ ಇಲ್ಲ.
ಹೌದು ಹೌದ್ರಿಪ್ಪ.
ಪರಮಾತ್ಮ ಇಲ್ಲ ತಂದ್ರೆ ಒಂದು ಹುಲ್ಲು ಕಡ್ಡಿ ಸಹಿತ ಈ ಜಗತ್ತಿನೊಳಗೆ ಅಳಿಯಾಡಕ್ಕೆ ಸಾಧ್ಯ ಇಲ್ಲ ಅಂತ ಪುರಾಣದಾಗ ಬರ್ದಾರ.
ಹೌದು.
ಅಂತ ಪರಮಾತ್ಮನ ಇವತ್ತು ನಾವಿಲ್ಲಿಟ್ಟಿವಿ, ನೀವು ತಾಯಿನ ಕೊಡ್ತೀವಿ ಅಂತ ಹೇಳಕತ್ತೀರಿ.
ಹೌದು.
ಯಾವ ಪರಮಾತ್ಮಗ?
ಏ ಆ ಪರಮಾತ್ಮ
ಅವತಾರಕ್ಕೆ ಬಂದು ಹೇಳಬ್ಯಾಡ್ರಿ.
ಆಹಾ.
ಹೇಳೋದಕ್ಕೂ ಇತ್ತಂದ್ರೆ ಶೂನ್ಯದೊಳಗೆ ನಿಮ್ಮಪ್ಪ ಅಲ್ಲೇ ಇದ್ದ, ಅಲ್ಲೇ ನಮ್ಮವ್ವ ಹಡ್ದವ ಅಂತ ಹೇಳ್ರಿ ನೋಡೋಣ.
ಹೌದಾ? ಹೇಳಬೇಕಾಗಿತ್ತು.
ಇದು ಒಂದೇ ಮಾತ.
ಹೌದು ಹೌದ್ರಿಪ್ಪ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನಂತ ಹೇಳ್ತಾರು?
ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ,
ಆಹಾ, ನಕ್ಷತ್ರ ಇಲ್ಲ,
ಏನೇನು ಇರ್ಲಾರ್ದಂತ ಸಮಯದೊಳಗ ಈಶ್ವರ ಇದ್ದ ಅಂತ ಹಾಡಿದ ಕೂಡಲೇ ಏ ಈಶ್ವರಿಗೂ ತಾಯಿನ ಕೊಡ್ತೀವಿ ಅಂತಂದ್ರು ಅವ್ರು.
ಆಹಾ, ಹೌದೌದು. ಆ ಹೇಳ್ತಾರ್ರಿಪ್ಪ.
ಹೌದಿಲ್ಲ?
ಹೌದು.
ನಾವು ಹಾಡಿದ್ದು ಈಶ್ವರನ ತಿಳ್ಕೊ.
ಆಹಾ, ಆಹಾ, ಹೌದು.
ಹೌದಿಲ್ಲ? ಅಲ್ಲಿ ಹೆಂಗದ?
ಹೆಂಗ್ರಿಪ್ಪ?
ಸೂರಿಲ್ಲ, ಚಂದ್ರಿಲ್ಲ, ಗಾಳಿಲ್ಲ, ಬೆಳಕಿಲ್ಲ, ಏನೇನು ಇಲ್ಲ.
ಟೈಮದೊಳಗ
ನಪ್ಪ ಏಕಾಂಗಿಯಾಗಿ ಈಶ್ವರ ಒಬ್ಬನೇ ಇದ್ದ ಅಂತ ಪುರಾಣದಾಗ ಬರ್ದಾರ.
ಹೌದು ಹೌದ್ರಿಪ್ಪ, ಠೀಕದ ಮಾತು.
ಯಾರಿಗೆ ಕೊಡ್ಬೇಕು ತಾಯಿನ?
ಯಾರಿಗೆ ಕೊಡ್ಬೇಕ್ರಿಪ್ಪ?
ಏಕಾಂಗಿಯಾಗಿರುವಂತ ಈಶ್ವರಗೆ ತಾಯಿನ ಕೊಡ್ಬೇಕ.
ಆ ಕೊಡಬೇಕಲ್ಲ.
ಹಾ, ಈಶ್ವರಗೆ ತಾಯಿಗಳಂದ್ರೆ ಹಿಂಗಲ್ಲದ.
ಹಾಗ ನಡೀದಿಲ್ಲ ನಮ್ ಕಡೆ ಇಲ್ಲಿ.
ಎಂತಾವ್ ಕೊಡ್ಬೇಕು?
ಹೆಂಗ್ರಿಪ್ಪ?
ಏಕಾಂಗಿಯಾದ ಈಶ್ವರನು ಅಂತ ಹೆಂಗೈತ್ಲ ಹಂಗ ಏಕಾಂಗಿಯಾದ ಈಶ್ವರನಿಗೆ ತಾಯಿದಾಳು ಅಂತ ಕೊಡ್ಬೇಕು.
ಹಾ ಕೊಡಬೇಕಲ್ಲ. ಕೊಡ್ಲಿಕ್ಕೆ ನಿಮ್ಮನ್ನು ಮಾತು ಮಣಕಿನ ಹೊಸ್ತು ನಿಮ್ಮ ಮನೆಯಲ್ಲಿ.
ಇದು ಶಾನ್ಯರ ತಗದ.
ಹೌದಾ?
ಇನ್ನ ಅವ್ರು ನಾವು ಸುಣ್ಣಿದಾಗ ಹಾಡಿವತ್ತೇಳಿ ಅವರು ಸುಣ್ಣಿದೊಳಗೆ ಹಾಡಿದ್ರು.
ಹೌದ ಹೌದಾ?
ಸುಣ್ಣಿದೊಳಗ ಮಹಾಮಾತೆ ಅಂತಕ್ಕಂಥಕ್ಕಿನ ನಾಮ ಇಟ್ರಿ.
ಹೌದು.
ಹೌದಿಲ್ಲ?
ಹೌದು.
ಒಪ್ಪುವಂತ ಮಾತದ.
ಮಾತದ.
ಇಲ್ಲೊಂದು ಮಾತು ಕೇಳದತ್ತ ಅವ್ರನ್ನ.
ಏನ್ರಿಪ್ಪ ಅದು?
ಒಟ್ಟಾರೆ ಸುನ್ನಿಗಳು ಬೇರೆ ಬೇರೆ ಸುನ್ನಿದಾವು.
ಸುಣ್ಣದೊಳಗ ಬೇರೆ ಬೇರೆ ಸುಣ್ಣದಾವ.
ಅಂತ್ಯ ಸುನ್ನಿ, ವರ್ಣ ಸುನ್ನಿ, ನಿಜ ಸುನ್ನಿ, ಕಳೆ ಸುನ್ನಿ, ಕಲ್ಪ ಸುನ್ನಿ, ವಿಶ್ವ ಸುನ್ನಿ.
ಆಹಾ, ಆಹಾ, ಹೌದು.
ಹೌದಿಲ್ಲ? ಹಿಂಗ ಬ್ಯಾರೆ ಬೇರೆ ಬೇರೆ ಸುನ್ನಿ ಒಳಗೆ ಬ್ಯಾರೆ ಬೇರೆದವ್ರದಾರ ಅಂತ ಪುರಾಣದೊಳಗೆ ಬರ್ದಾರ.
ಲಾಸ್ಟ್ ಒಳಗೆ ಬೇಕಾದ್ರೆ ಬಿಳಿ ಸುಳ್ಳು ಎತ್ತು ಕೊಡ್ತಾನ.
ಹೌದಿಲ್ಲ?
ಹೌದಾ?
ಈಗ ನಾವ್ ಇಟ್ಟಿರ್ತಕ್ಕಂಥ ಈಶ್ವರ ಯಾವ ಸುನ್ನಿದೊಳಗದೇನು?
ಹೌದಾ?
ಏಕಾಂಗಿಯಾಗಿ ವಿಶ್ವ ಶೂನ್ಯ ಒಳಗೆ ನನ್ನಪ್ಪ ಈಶ್ವರದಾನ.
ಹಾ ಹಾ, ಈಶ್ವರ ಶೂನ್ಯ ಒಳಗೆ ಈಶ್ವರ ಅದಾನ.
ಒಟ್ಟ ನೀವು ಮಹಾಮಾತೆ ತಾಳರಿ ಆಕಿ ಯಾವ ಶೂನ್ಯದಾಗದಾಳು?
ಹೌದಾ? ಇಲ್ಲಿದ್ದ ವಕೀಲ ಪಾಯಿಂಟ್ ಅಂದ್ರ
ಒಟ್ಟ ಇಂತಾದ ಶೂನ್ಯದೊಳಗೆ ನಮ್ಮ ವಾದಳ ಅಂತ ಹೇಳ್ಬೇಕು.
ಹಾ ಹಾ, ಹೇಳ್ರ.
ಅಂದ್ರ ಅದು ತೋಡಿ ಆಗ್ತದ.
ತೋಡಿ ತೋಡಿಗೆ ಆಗ್ತದ.
ಸುಮ್ಮ ತಾಯಿನ ಕೊಡ್ತೀವಿ, ಆಕಾರಕ್ಕೆ ಬಂದು ಬೇಕಾದ ಸುದ್ದಿ ಹೇಳ್ಬಾರ್ದು ನಮ್ಗೆ.
ಏನೂ ಇಲ್ಲ ಮಾಸ್ತರ್, ಅಲ್ಲಿ ಏನೂ ಇಲ್ಲ. ಎಲ್ಲ ಬಂದಾಟ ಹೂಬ ಹಾರ್ಸೋದ ಕುಡಿದ ಹಿಂಗೆ ಹಲ್ಕಿಸೋದ ಹೋಗ್ಬಿಡುದ.
ಇಲ್ಲಿ ಕಾಲಿಲ್ಲ ಕೈ ಇಲ್ಲ ಅಂತ ಹಾಡಿದ ಹಾಡು ಹಾಡಿದ ಕೂಡಲೇ ತದನಂತರ ಒಂದು ಚಾಲ ಹಾಡಿದ ಹುಡುಗ ಬಾಳವಣ್ಣ ಏನ್ ಹಾಡಿದ?
ಹಾ ಹಾ. ಏನ್ರಿಪ್ಪ ಅದು? ಹಾ ಹಾ.
ಹಿಡಿಯವನ್ನ ಕಾಲ.
ಹಾ, ಹೌದೌದು.
ಏ ಇವಾಗ ಕಾಲ ಇಲ್ಲ, ಎಲ್ಲಿ ಹಿಡ್ಕೊಂಡು ಹೋಗ್ತಾರೆ? ಹೌದಿಲ್ಲ?
ಏ ಮಾಸ್ತರ, ಇನ್ನದಾಗದ ಬೇರೆ ಕಾಲ ಹೋಗಿಲ್ಲ ಅಂದ್ರ
ಕಾಲ್.
ಹೆಂಗಂತೀರಿ?
ಕಾಲಿಲ್ಲದ ನಡಿತಾನ, ಕೈ ಇಲ್ಲದ ಕೆಲಸ ಮಾಡ್ತಾನ, ಕಣ್ಣಿಲ್ಲದ ನೋಡ್ತಾನ, ಮೂಗಿಲ್ಲದ ವಾಸನೆ ಹಿಡಿತಾನ, ಬಾಯಿ ಇಲ್ಲದ ನುಂಗತಾನ, ಇನ್ನೊಂದು ತಗದ ಅದನ್ನು ಮಾಡ್ತಾನ.
ಹೌದು.
ಮತ್ತ ಅವಾಗಿಲ್ಲ ನಾವ್ ಹೆಂಗ
ಅವಾಗ ಇಲ್ಲ ಅಂತ ನೀ ಅಂದ್ರ ನಿನಗೆ ಇಲ್ಲದ್ರ ನಿನ್ನ ಮಾಡಿ ಕಳಿಸ್ಯಾನ ಹೂವನ್ನು ಗಪ್ಪದಹಿ.
ನೀವು ಚೇರ್ಕರ್ ಕೇಮ ತಗೊಂಡು ತೋರ್ಸೋಂಗಲ್ಲ ಮತ್ ನಮ್ಮ ಆಳು.
ಆಯ್ತು. ಇರ್ಲಿ ಇರ್ಲಿ, ಬಹಳ ದೂರಿನ ವಿಷಯಕ್ಕೆ ಹೋಗ್ಬ್ಯಾಡ್ರಿ.
ಹೌದಾ?
ಅದು ಇಲ್ಲಂದ್ರು ಅದನ್ನು ಮಾಡಿ ಕಳ್ಸುವಂತ ಶಕ್ತಿ ಅವನ ಬಳಿ ಐತಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಅಂತವ ಪರಮಾತ್ಮ ಅಂತವನೇ ನಾಮ ನಾವು ಇಟ್ಟಿವಲ್ಲ, ಅಂತವಾಗ ಬಟ್ಟ ತರಕ್ಕೆ ಯಾರಿಗೂ ಆಗೋದಿಲ್ಲ, ಆಗೋ ಮಾತಲ್ಲ.
ಹಾ ಹಾ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇದೇ ಹಾಡಿದ್ರವ್ರು, ಬಂದಿ ನನ್ನ ಎದುರಕ್ಕ ತುಳಿತರು ನಿನ್ನ ಪಾತಾಳಕ್ಕ ಅಂತ.
ಏನಂತ್ರಿಪ್ಪ?
ಎಷ್ಟು ಮಂದಿ ತುಳಿಯವರು
ಎಲ್ಲ ಬರ್ತಾರ, ದಡಲ್ಲು ದಡಲ್ ಅಂತ ಬಿಡ್ತಾರೆ. ಯಾರಿಗ್ ಗೊತ್ತಿಲ್ಲ ಯಾವಾಗ ಬಿಡಿದದನ್ನ.
ಗುರ್ತೈತೆ.
ಐದಾಗೈತೆ ನಮಗ.
ನೋಡಿಲಿ,
ಓ.
ಪಾತಾಳಕ್ಕೆ ತುಳಿಬೇಕಾದ್ರೆ ನನ್ನಪ್ಪ ಪಾತಾಳ ತೆಳಗುದಾನು, ಮ್ಯಾಲುದಾನು, ಒಳಗುದಾನು, ಹೊರಗುದಾನು.
ಎಲ್ಲ ಕಾಲ ಬಡಿದು ಬಡಿತೀನಿ ನೋಡ್ಕೊಂಡ್ ಬಡ್ಯಾಗ ಫ್ಲವರ್ ನೋಡ್ಕೊಂಡ್ ಬಡಿ ಆಟ ಮಾಡ್ಕೊಳತ್ತ.
ಒಟ್ಟ ನಮ್ಮಪ್ಪ ಪರಮಾತ್ಮನ ಯಾವ ಜಾಗದಾಗ ತುಳಿದು ಪಾತಾಳ ಕೆಲಸವರು?
ಆಹಾ.
ಒಟ್ಟ ಇರ್ಲಾರ ಜಾಗ ಇಲ್ಲ, ಇರ್ಲಾರ ಜಗತ್ತಿಲ್ಲ, ಇರ್ಲಾರ್ದ ಈ ಜಗತ್ತು ನಡೆಯಕ್ಕೆ ಸಾಧ್ಯ ಇಲ್ಲ ಅಂತ ಪುರಾಣದಾಗ ಬರ್ದಾರ.
ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಇನ್ನು ಯಾವ ಜಾಗದಾಗ ಇಳಿಸವ್ರ ಅವನ?
ನೀವೇ ಹೇಳ್ತಾರೆ ಇವ್ರು, ಅಲ್ಲೇ ಹೇಳ್ತಾರೆ ಇವ್ರು.
ಹೌದಿಲ್ಲ?
ಹಾ.
ಗುರುಗಳು ಬಹಳ ಚಂದ ಮಾತಾಡ್ರವ್ರು.
ಹೌದಾ? ಹೇಳ್ರಿಪ್ಪ.
ಏನೋ ಅತಳ ಪ್ರತಳ ರಸತಳ ತಳತಳ ಯಾವ ಲೋಕ ಇರ್ಲಿಲ್ಲ ಅಂತ ಹೇಳಿದ್ರು ಅವ್ರು.
ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಈ ಶೂನ್ಯ ಅಂದ್ರೆ ಯಾವ ಇಲ್ಲ ಅಂತ ಅದ್ರ ಅರ್ಥ ಬಂತಲ್ಲಿ.
ಹೌದು.
ನೀವೇನಾದ್ರೂ ಹೆಸರು ಹೇಳೋ ಅವಶ್ಯಕತೆ ಇರುದಿಲ್ಲ.
ಹೌದು.
ಆದ್ರೆ ನೋಡಿ, ತಮ್ಮ ಒಂದೊಂದು ಲೋಕದೊಳಗೆ ಸಹಿತ ನಮ್ಮ ಅಪ್ಪಗಳದಾರು.
ಆಹಾ, ನಮ್ ಡ್ಯಾಡಿ ಅದ.
ಈಗ ಸದ್ಯಕ್ಕ ಒಂದೊಂದು ಲೋಕಕ್ಕ ಆಧಾರಭೂತಾಗಿ ಆದಿಶೇಷ ತಳಗಿನ ಏಳು ಲೋಕಕ್ಕೆ ನಮ್ಮಪ್ಪ ಯಾವ್ಯಾವ ರೂಪದಾಗ ಪ್ರತಿಯೊಂದು ಹಾವಿನ ರೂಪದಾಗ ಆಧಾರವಾಗಿದ್ದಾನೆ ಈ ಲೋಕಕ್ಕ.
ಹೌದು. ಹೌದು. ಯಾರು ನಮ್ ಡ್ಯಾಡಿ ಅದ.
ಈ ಏಳು ಲೋಕದಾಗ ನಮ್ಮಪ್ಪ ಯಾವ್ಯಾವ ರೂಪದಾಗ ಅದಾನ ಅನ್ನೋದು ನಾ ಹೇಳ್ತೇನೆ.
ಹೌದಾ?
ಇನ್ನು ಮ್ಯಾಲ ಏಳು ಲೋಕದಾವ ಅಂತ ಹೇಳ್ತಾರೋ, ನಿಮ್ಮವ್ವ ಯಾವ್ಯಾವ ರೂಪದಾಗ ಅದಾವು?
ಆಹಾ, ಯಾವ್ಯಾವ ಲೋಕದಾಗ ಯಾವ್ಯಾವ ಲೋಕ ತಾಳ್ಯಾಳು.
ಒಟ್ಟು 14 ಲೋಕ, ಮ್ಯಾಲ ಏಳು ಲೋಕ, ಕೆಳಗೆ ಏಳು ಲೋಕ.
ಹೌದು. ತಳಗಿನ ಲೋಕ. ಹೌದು.
ಒಟ್ಟ ಕೆಳಗೆ ನಾವು ಹೋಗ್ತೀವಿ, ಮ್ಯಾಲ ನೀವು ಹೋಗ್ರಿ.
ಹೌದಾ?
ಒಟ್ಟ ಮ್ಯಾಲಿನ ಲೋಕದಾಗ ನಿಮ್ಮವ್ವ ಯಾವ್ಯಾವ ಲೋಕಕ್ಕೆ ಆಶ್ರಯ ಆಗ್ಯಾಳೋ, ಏನೋ ಜೋಪಾನ ಮಾಡಕತ್ತಾಳು.
ಆ ಇದ್ದಾಗ ಎಲ್ಲ ಇಕ್ಕಿದ. ಹೌದಾ?
ಹೌದಿಲ್ಲ?
ಹೌದು.
ಇತಿಹಾಸ ಕೆದಕಿದ್ರೆ ಹೆಂಗ ಬರ್ತದ ಅಂತಕ್ಕಂಥದ್ದು ಯಾಕಪ್ಪ ಅಂದ್ರೆ ದೊಡ್ಡ ಗುರುಗಳವರು 6 ಶಾಸ್ತ್ರ 4 ವೇದ 28 ಉಪನಿಷತ್ತುಗಳನ್ನು ಅರ್ಥೈಸಿಕೊಂಡು ಸಾಕಷ್ಟು ಮ್ಯಾಲಿಗೆ ಗುರುಗಳಾಗಿ ಚೌಡ್ಕಿ ಮ್ಯಾಲಿಗೆದೊಳಗೆ ಸತತ ಸೇವೆಯನ್ನು ಸಲ್ಲಿಸಿ, ಹೌದಿಲ್ಲ, ಇಲ್ಲಿವರೆಗೆ ಬಂದಾರ.
ಹೌದು. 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 ಹೌದು ಹೌದ್ರಿಪ್ಪ. ಬಂದ
ಅಂತ ಗುರುಗಳಿಗೆ ತೋಡಿ ಕೊಡ್ಲಕ್ಕ ನಮಗ್ ಆಗೋದಕ್ಕೂ ಸಹಿತ ನಮ್ಮೊಳಗೆ ಏನೋ ಲೋಪದೋಷ ಆದ್ರೂ ಸಹಿತ ಅವ್ರ ಕಡೆ ಆಗುದಿಲ್ಲ ಅನ್ನುವಂತ ಭಾವನೆ ನಾವು ಇಟ್ಕೋಬೇಕಾಗಿತ್ತು.
ಆಹಾ. ಅವ್ರು ಹೇಳ್ತಾರೆ ಭರವಸೆ ಇಟ್ಕೊಂಡು.
ಭರವಸೆ ಇಡಬೇಡ ಅವ್ರ ಮ್ಯಾಲ, ಹೆಂಗಸರ ಮ್ಯಾಲ ಭರವಸೆ ಇಡಕ್ ಹೋಗ್ಬೇಡ ನೀ.
ಇವತ್ತರ ಎರಡು ನಂಗೂ ದೋಸೆ ಕೇಳಿ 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 ಸಾಕಾಗೈತಿ ಅವ್ರ್ದು.
ಯಾಕೆ ತಿಳ್ಕೊ ಇಲ್ಲಿ, ಹೆಣ್ಣು ಮಕ್ಕಳ ಮೇಲೆ ಭರವಸೆ ಇಟ್ಟು ಯಾವ ಕೆಲಸವನ್ನು ಮಾಡಬಾರ್ದು.
ಆಹಾ.
ಹೆಣ್ಣಿನ ಹಿರಿತನಲ್ಲ ಕೋಣಿನ ಗಳೆಯಲ್ಲ ಅಂತ ಹೇಳಿ.
ಹೌದು ಹೌದು ಹೌದು.
ಹೌದಿಲ್ಲ, ಅವ್ರ ಮೇಲೆ ಭರವಸೆ ಇಡಕ್ ಹೋಗ್ಬೇಡ.
ಹೌದು.
ಅದಕ್ಕೆ ನಾವೆಂತ ಮಾತು ಹೇಳೀನಿ, ಆ ಕಡೆ 18 ಪುರಾಣದೊಳಗೆ ಸುಣ್ಣಿ ಹಿಡ್ಕೊಂಡು, ಸೃಷ್ಟಿ ಹಿಡ್ಕೊಂಡು, ಆದಿ ಹಿಡ್ಕೊಂಡು, ಅಂತ್ಯ ಹಿಡ್ಕೊಂಡು ಹಾಡಿನೊಳಗೆ ಹೋಗೋದದ.
ಏನ್ರಿಪ್ಪ ಅದು? ಹೌದ್. ಹೌದಾ? ಹೌದು.
ಇವತ್ತು ಲೋಕಾರೂಢಿ ಒಳಗೆ ಗಂಡ ಮಗ ಹೆಂಗೆ ಹೆಚ್ಚ, ಹೆಣ್ಣು ಮಗಳು ಹೆಂಗೆ ಹೆಚ್ಚ, ಗಂಡ ಹೆಂಗೆ ಹೆಚ್ಚ, ಹೆಂಡತಿ ಹೆಂಗೆ ಹೆಚ್ಚ ಚರ್ಚೆ ಆಗ್ಬೇಕಾಗ್ಯದ.
ಆಹಾ, ಮಮ್ಮಿ ಹೆಂಗೆತ್ತ, ಡ್ಯಾಡಿ ಹೆಂಗೆತ್ತ, ಮುದುಕಿ ಹೆಂಗೆತ್ತ, ಮುದುಕಿ ಹೆಂಗೆತ್ತ.
ಒಟ್ಟು ಮುದುಕನಾನೆ ಹೆಚ್ಚು ಮಾಡವ್ನಿ.
ಏ ಇವತ್ತು ಮುದುಕ ಎತ್ತ.
ರೊಟ್ಟಿ ಬಂದ್ ಮಾಡ್ಯಾರ್ತಾರ ಮುದುಕಿಗೆ,
ಏ ರೊಟ್ಟಿ ಮತ್ ಸಿಗ್ತಾವ ನಮ್ಮ ಹೊರಗ.
ರೊಟ್ಟಿ ಎಲ್ಲಿ ಬೇಕಿಲ್ಲ ಅವ್ರಿಗೆ.
ಎಲ್ಲಿ ಬೇಕಾದ್ರೆ ನೀವು ಹೆಚ್ಚು ಒಂದ್ ಕಾಮ ಹೌದು
ಅದಕ್ಕೆ ನೋಡುತ್ತವ ನಾವೊಂದು ಮಾತು ಹೇಳೇನಿ ಇಲ್ಲಿ, ಒಟ್ಟ ಗಂಡ ಮಗ ಹುಟ್ಟಿದ್ರ ಹಿಂಗ ಖುಷಿ ಪಡ್ತಾರೋ, ಹೆಣ್ಣು ಹುಟ್ಟಿದ್ರ ಹುಣ್ಣು ಹುಟ್ಟಿದಂಗ ಅಂತೇಳಿ ಜಗತ್ತು ಮಾತಾಡಕತ್ತೈತಿ.
ಹೌದು.
ಎದರ ಸಂಬಂಧ ನಿಮಗೆ ಬೆಲೆ ಐತತ್ ಮಾತಾಡ್ತೈತೋ ಇಲ್ಲತ್ತ ಮಾತಾಡ್ತೈತೋ?
ಹಾ ಹಾ, ನಾವು ಕೇಳೇವ್ರಿಪ್ಪ.
ಹೌದಿಲ್ಲ?
ಹೌದು.
ಅದನ್ನು ವರ್ಣನೆ ಮಾಡ್ಲಿಲ್ಲ ಅವ್ರ.
ಅದನ್ನ ಒಟ್ಟ ಅದನ್ನ ದಂಡಕ್ಕೆ ಹೋಗ್ಲಿಲ್ಲ ಅವರು.
ಅದನ್ನು ಮುಚ್ಚಿಟ್ಟು ಏನ್ ಹೇಳಿದ್ರು ಗೊತ್ತೇನ?
ಏನ್ ಹೇಳ್ತಾವು?
ಏ ಹೆಣ್ಣಂದ್ರ ಜಗತ್ತಿನ ಕಣ್ಣಂತ ಹೇಳ್ಯಾರು, ಗಂಡಸರಿಗೆ ಏನಂದಾರು?
ಅವ್ವ ಚಲೋ ಗಾಂಟಿ ಬಂದ್ರ ನಮಗೆ.
ಹೌದಿಲ್ಲ? ಬಹಳ ಬಹಳ ದೊಡ್ಡ ಗುರುಗಳವರು, ಬಹಳ ಶಾಣ್ಯರದಾರು.
ಹೌದೌದು. ಏ ಬಾಳ ಪಂಡಿತರದಾರು.
ಹೌದಿಲ್ಲ?
ಹೌದು.
ನಾ ಏನ್ ಹೇಳಕತ್ತಿನ ಅವ್ರಿಗೆ ಅರ್ಥ ಆಗಿಲ್ಲ.
ಆಹಾ,
ಹೆಣ್ಣು ಬೆಳೆಸಬೇಕಾದ್ರೆ ಮೊದಲು ಹೆಣ್ಣಿಗೆ ಹುಣ್ಣು ಯಾಕಂದ್ರೆ ಅದು ತಪ್ಪೈತು ಸರಿ ಐತು ಅದನ್ನ ತಿದ್ದುಪಡಿ ಮಾಡ್ಕೊಂಡು ನೀವು ಹೆಣ್ಣನ್ನು ವರ್ಣನೆ ಮಾಡ್ರಿ.
ಮಾಡ್ಬೇಕಾಗಿತ್ತ ಅವ್ರು ಈಗ.
ಹೌದಿಲ್ಲ?
ಹೌದು.
ಇಲ್ಲಿ ನೋಡ, ಅವ ಹೆಣ್ಣ ಗಂಡ ಕುಡಿಸ್ರೆ ಹೇಳಿದ್ರ ಅವ್ರನ್ನ ಮಾತ, 10 ಮಂದಿ ಗಂಡಸರಿಗೆ ಒಬ್ಬಕ್ಕಿ ಹೆಣ್ಣು ಮಗಳ ಸಮಾಧಾನ, ಹೆಣ್ಣು ಹೆಚ್ಚ ಅಂದ್ರ ಅವ್ರು.
ಆಹಾ, ಅವ್ರು ಹೇಳ್ತಾರ್ರಿಪ್ಪ.
ಹೌದಿಲ್ಲ?
ಹೌದು
ಇದು ನೀವು ಹೇಳಿರ್ಬಾರ್ದು, ನಾವು ಹೇಳಿರ್ಬಾರ್ದು, ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೇಳಿರ್ಬೇಕು, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೇಳಿರ್ಬೇಕು ನೋಡಿ.
ಹೌದು ಹೌದು.
ಅಂತ ಮಾತು ಪುರಾಣದಾಗ ಬರ್ದಾರ ನಾವು.
ಹೌದ್ರಿಪ್ಪ.
ಹೆಂಗ ಹೇಳ್ಯಾರು?
ಹೆಂಗ್ರಿಪ್ಪ?
ಇವತ್ತು ನೋಡಿ ಹರಿದಿರ್ತಕ್ಕಂಥ ತಾಯಿನ ಹೇಳ್ಯಾಳ ಮಾತ.
ಏನ್ರಿಪ್ಪ ಅದು?
ಏನ್ ಹೇಳ್ತಾಳು?
ಆಹಾ
ಹಡದಿರ್ತಕ್ಕಂಥ ತಂದೆ ತಾಯಿಗಿಂತನೂ ಒಡ ಹುಟ್ಟಿದ ಅಣ್ಣ ತಮ್ಮರಿಗಿಂತ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಆಸ್ತಿ ಅಂತಸ್ತಕ್ಕಿಂತನೂ ಹೊಟ್ಟೆಲೆ ಹುಟ್ಟುವಂತ ಗಂಡು ಮಗಾನ ಹೆಚ್ಚ ಅಂತೇಳಿ 18 ಪುರಾಣದಾಗ ಬರ್ದರು.
ಆಹಾ ಆಹಾ, ಹೌದಾ?
ಹಿಂಗ ತಾಯಿ ಹೇಳ್ಯಾಳ ನೋಡು. ಹೌದಿಲ್ಲ?
ಅವ್ರು ಹೇಳ್ತಾರ್ರಿಪ್ಪ.
ಒಟ್ಟ 10 ಮಂದಿಗೆ ಸಮ ಅಂತವ್ರು.
ಹೌದು, ಅವ್ರು ಹೇಳ್ತಾರ್ರಿಪ್ಪ.
ಅವ್ರು ಹೇಳ ಹೆಂಗ?
ನಾ ಹೇಳ್ತೀನಿ ಕೇಳ್ರಿ ನೀವು. 10 ಹೆಣ್ಮಕ್ಳು ಒಂದ ಹೋರಿ ಸಮ ಅಂತ ನಾ ಒಂದ್ ಆಕಳಿಗೆ.
10 ಆಕಳಿಗೆ ಒಂದು ಹೋರಿ ಸಮ.
10 ಆಕಳಿಗೆ ಒಂದ ಹೋರಿ ಸಮ.
ಅದ್ ಯಾವ್ದ?
ಅದು ನಮ್ಮದಿಲ್ಲಿ ಎತ್ತ ಹೋರಿ ಇಲ್ಲಿ ಚಂಚಲಿ ಮಾಳು ಒಂದ ಹೋರಿ ಸಮ ಅವ್ರಿಗೆ.
ಈ ಚಿಂಚಲಿ ಮಾಳು 10 ಮಂದಿ.
ಇವ್ ಏನ್ ಬಂದಾವಲ್ಲ ಹಿಂದ ಮುಂದ ಹಿಂದ ಮುಂದ ಅವೆಲ್ಲ ಸಮ ಅದು ಒಂದ.
ಹಾ, ಅದಕ್ಕೆ ಹೇಳ್ತಾನ.
ಹೌದು.
ಅದಕ್ಕೆ ಇಲ್ಲಿ ಇನ್ನೊಂದು ಮಾತು ಹೇಳ್ಯಾರು.
ಏನ್ರಿಪ್ಪ ಅದು?
ಈ ಪದದೊಳಗೆ ಏನ್ ಹೇಳಕತ್ತೇನೆ?
ಏನ್ರಿಪ್ಪ?
ಇದಾಗಿನ ಪದದೊಳಗೆ ಗಂಡ ಮಗ ಹೆಚ್ಚಂತ ಹೇಳಿನಿ.
ಹೌದು.
ಈ ಪದದೊಳಗೆ ಗಂಡ ಅಂದ್ರೆ ಹೆಚ್ಚ ಅಂತ ಹೇಳ್ತೀನಿ ನೋಡು. ಈಗ ಏನ್ ಹೇಳಿ ನಾನು?
ಆಹಾ, ಏನ್ರಿಪ್ಪ?
ಆಸ್ತಿ ಅಂತಸ್ತಕ್ಕಿಂತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಕ್ಕಿಂತ ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗನ ಹೆಚ್ಚ ಅಂತ ಹೇಳ್ಯಾರು.
ಹೌದು.
ಅದೇ ತಾಯಿ ಹೇಳ ನೋಡು, ಇಂಥ ಹೊಟ್ಟಿಗೆ ಹುಟ್ಟುವಂತ 100 ಮಂದಿ ಗಂಡ ಮಕ್ಕಳಿಗಿಂತನೂ ಮಾಡ್ಕೊಂಡಿರುವಂತ ಗಂಡ ಹೆಚ್ಚ, ಗಂಡ ಹೆಚ್ಚ, ಗಂಡ ಹೆಚ್ಚ ಅಂತ ಹೇಳಿ.
ಅಂತ ಹೇಳ್ತಾಳು. ಹೌದು, ಕೊಟ್ಟು ಇವ್ರ ಕಟ್ಟಿ ಒಟ್ಟು ಸೈಲ್ ಬಿಡಬೇಡ.
ಒಟ್ಟ ಗಂಡ ಮಗ ಅಂದ್ರೆ ಹೆಚ್ಚ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ಹೆಚ್ಚ.
ಹೌದು ಹೌದು.
ಪುರಾಣ ನಿಮ್ಮದು ಹೆಂಗ ಬರ್ಬೇಕು? ಹೆಂಗ?
ಹಾ ಹಾ.
ಹೆಣ್ಣು ಮಗಳಂದ್ರೆ ಹೆಚ್ಚ ಅಂತೇಳಿ ಅಪ್ಪ ಅಂದಿರ್ಬೇಕ.
ಹೌದು.
ಮಾಡ್ಕೊಂಡು ಹೇಂತ ಅಂದ್ರೆ ಹೆಚ್ಚ ಅಂತ ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದಿರ್ಬೇಕು.
ಈಗ ಹೆಂಗ ಬಿಸಿಲು ನೋಡಿದ್ರೆ ಹಿಂಗ ಹೋಗ್ಬೇಕ, ಹಿಂಗ ಹೋಗ್ಬೇಕ ಹಾಗೆ.
ಹಿಂಗ ಹೋಗ್ಬೇಕು ಹೇಳಿ. ಅದಕ್ಕ ಗಂಡ ಅಂದ್ರೆ ಹೆಚ್ಚಿನ ಅವಧಾನ, ಗಂಡ ಮಗ ಅಂದ್ರೆ ಹೆಚ್ಚಿನ ಅವಧಾನ.
ಹೌದು. ಹೌದು.
ಯಾಕಪ್ಪ ಅಂತಂದ್ರೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಂಡತಿಗೆ ದೇವರು ಅನಿಶಾನು.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾವ ಪತಿವ್ರತ ಹೆಣ್ಣು ಮಗಳು ಗಂಡನ ಪಾದವನ್ನು ತೊಳೆದು ಪಾದ ಸೇವೆಯನ್ನ ಮಾಡಿ ಪಾದೋದಕವನ್ನ ಯಾವ ಹೆಣ್ಣು ಮಕ್ಕಳು ಕುಡಿತಾರ ನೋಡು,
ಹೌದು. ಕುಡಿತಾರು BP sugar corona ಏನ್ ಇಲ್ಲ ಮಾಡಿವೆಲ್ಲ ಹಾಳಾಗಿ ಹೋಗ್ಕಾಯವು.
ಅಂತ ಹೆಣ್ಣು ಮಕ್ಕಳ ಜನ್ಮಕ್ಕೆ ಸ್ವರ್ಗದೊಳಗೆ ಒಂದು ಸೀಟ್ ಸಿಗ್ತತಿ, ಮುಕ್ತಿ ಸಿಗ್ತತಿ ಅಂತ ಪುರಾಣದಾಗ ಬರೆದ.
ಆ ಈಗ ಪಂಚಾಯತ್ ಒಂದ್ ಸೀಟ್ ಸಿಗದಲ್ಲ, ಗಸಗನ ಆರ್ಚಿ ಬಂದು ಹಂಗ ಮ್ಯಾಲ ಹೋಗಿ ಸೀಟ್ ಅದ ಇವ್ರಿಗೆ.
ಅದಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ ಗಂಡ ಗುರು ಅನಿಶಾನು.
ಹೌದಾ?
ಅದಕ್ಕೆ ಗಂಡ ಅಂದ್ರೆ ಹೆಚ್ಚಿನವ, ಗಂಡ ಅಂದ್ರೆ ಹೆಚ್ಚಂತ ಹೇಳಕತ್ತೀವಿ ನಾವು.
ಆ ಗಂಟೆ ಅಂದ್ರೆ ಇವ್ರ ಪಾಲಿಗೆ ದೇವ್ರಂತ ಅವ್ರು ತಿಳ್ಕೋಬೇಕು.
ಏನು ಹೆಂಡತಿ ಅಂದ್ರೆ ಗಂಡ ಗುರು ಆಗ್ಯಾಳೋ ಏನ ಶಿಷ್ಯ ಆಗ್ಯಾಳೋ?
ಹೌದಾ?
ಹೌದಿಲ್ಲ?
ಹೌದು.
ನೋಡು ನಾವು ಒಟ್ಟಾರೆ ನಾವೇನ್ ಹೇಳಕತ್ತೀವಿ?
ಹಾ ಹಾ. ಏನ್ರಿಪ್ಪ?
ಗಂಡ ಮಗ ಅಂದ್ರೆ ಹೆಚ್ಚಿನವ ಅಂತ ಹೇಳಿವಿ, ಮಾಡ್ಕೊಂಡಿರ್ತಕ್ಕಂಥ ಗಂಡ ಅಂದ್ರೆ ಹೆಚ್ಚಿನವ ಅಂತ ಹೇಳಿವಿ.
ಹೌದು. ಹೌದಾ?
ಒಟ್ಟ ಸುನ್ನಿದೊಳಗೆ ಇಂತಾದ ಸುನ್ನಿದೊಳಗೆ ನಮ್ಮ ಅಪ್ಪ ಅದಾನು, ಯಾವ ಸುನ್ನಿದೊಳಗೆ ನಿಮ್ಮ ಅವ್ವ ಅದಾಳ ಅಂತ ಕೇಳಿವಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಬಹಳಷ್ಟು ಮಾತಾಡಿ ದೈವಿಕ ಜಾಗದ ಯಥಾ ಪ್ರಕಾರ ಒಂದು ಚಾಲ ಹಾಡಿ ಸರಿಜೋಡಿ ಅಂದ್ರೆ ಚಾನ್ಸ್ ಕೊಡೋಣ.
ಹಾಡಿ ಆಹಾ ಮುದುಕೆ
ಮುಂದಿನ ಪಾಯ ಒಳಗೆ ಯಾವ ರೀತಿ ಮಾತಾಡ್ತಾರೆ,
ಹೆಂಗ ಹೆಂಗ ಬರ್ತಾರ, ಹೆಂಗ ಹೆಂಗ ಜಿಗಿದಾಡ್ತಾರ,
ಹೆಂಡತಿಯಾಗಿ ಹೆಂಡತಿನ ಹೆಂಗೆ ಹೆಚ್ಚು ಮಾಡ್ಕೊತಾರು.
ಆ ಮಾರುತಿ ಹೆಂಗ ಸೈಕಲ್ ಹೊಡಿತಾ ನೋಡಿ.
ಹೌದಿಲ್ಲ?
ಆಹಾ.
ಘರ್ಷಣೆ ಅಂತ ಕೇಳ್ರಿ.
ಹಾ ಹಾ ಕೇಳ್ರಿ.
ಅದಕ್ಕೆ ನೋಡ್ತಮ್ಮ, ಈಗ ಸದ್ಯ ಮಳೆಗಾಲ ಚಾಲು ಅದ,
ಹೆಂಗ್ರಿಪ್ಪ? ಆ ಮಳೆಗಾಲ ಶುರು ಅದ, ಹೊಳಿಗೆ ಬಂದದ.
ಮಳೆ ಬಂದೈತ?
ಹೌದು, ನಾವು ಅದಕ್ಕೆಪ್ಪ ಹಾದಿ ಬಂದಾಗ ತಿಂಗಾಶ್ ಬಂದೇವು.
ಹೌದಿಲ್ಲ?
ಹೌದು
ಇವತ್ತು ರೈತ ಜನ ನಾವು ಬದುಕಬೇಕಾದ್ರೆ ಏನಾಗಬೇಕು? ಮಳೆ ಆಗ್ಬೇಕು.
ಹೌದು.
ಮಳೆ ಆಗ್ಬೇಕಾದ್ರೆ ಮೊದಲು ಬಿಸಿಲು ಬಡಿಬೇಕು.
ಹೌದಾ?
ಹೌದಿಲ್ಲ? ಬಿಸಿಲು ಬಡಿಬೇಕು, ಗಾಳಿ ಬೀಸಬೇಕು, ಮೋಡ ತಯಾರಾಗಬೇಕು.
ಮೇಘರಾಜ ತಳಗ ಬೀಳಬೇಕು.
ಆ ಮೋಡಗಳು ಒಂದಕ್ಕೊಂದು ಡಿಕ್ಕಿ ಹೊಡಗಬೇಕು, ತಂಪು ತಗಲಬೇಕು, ಅಲ್ಲಿಂದ ಹನಿಯಾಗಿ ಈ ಉದುರಬೇಕು.
ಹೌದು ಹೌದ್ರಿಪ್ಪ.
ಏನೇನು ಕೂಡಿದ್ವಿ ಇಲ್ಲಿ?
ಏನ್ರಿಪ್ಪ?
ಅಗ್ನಿ ಕೂಡಿತು, ಸೂರ್ಯನ ಬಿಸಿಲು ಕೂಡಿತು, ಗಾಳಿ ಕೂಡಿತು.
ಹೌದ್.
ಹೌದಿಲ್ಲ?
ಹೌದು ಬೇಕು.
ಮೋಡಗಳ ಡಿಕ್ಕಿ ಹೊಡೆದಾಗ ಸಿಡ್ಲು ಕೂಡಿತು.
ಹೌದು.
ಆದ್ರೆ ಇವೆಲ್ಲಾ ಕೂಡಿ ಮಳಿ ಹನಿಯಾಗಿ ಒಂದು ಭೂಮಿಗೆ ಬೀಳತೈತಿ.
ಹೌದು ಹೌದು.
ಹೌದಾ?
ಹೌದು.
ಈ ಭೂಮಿಗೆ ಬೀಳಬೇಕಾದ್ರೆ, ಇವೆಲ್ಲಾ ಕೂಡಿ ಭೂಮಿಗೆ ಬೀಳಬೇಕಾದ್ರೆ ಯಾವ ರೂಪವನ್ನ ತಾಳಿ ಭೂಮಿಗೆ ಬೀಳ್ತತಿ?
ಹೌದು.
ಇಷ್ಟ ನಮಗ
ಹೆಂಗ ಕೇಳ, ಒಟ್ಟು ಮೆಮ್ರಿ ಟಚ್ ಆಗ್ಬೇಕಿಲ್ಲ ವರ್ಷಕಾಯ ನೆನಪಿರ್ಬೇಕಿಲ್ಲಿ.
ಬಟ್ಟ ನೆನಪಿರ್ಬೇಕು. ಹೌದಿಲ್ಲ?
ಗರ್ಭಿಣಿ ಅಂದ್ರೆ.
ಯಾವ ರೂಪ ತಾಳಿ ಭೂಮಿಗೆ ಮಳಿ ಹನಿ ಬೀಳಕತ್ತತಿ ಅನ್ನುವಂಥದ್ದು ಒಂದು ಸಣ್ಣ ಘರ್ಷಣೆ ಐತಿ.
ಹೌದಾ?
ಜೋಡಿ ಕಲಾವಂತರು ಬಂದ್ರೆ ಹೇಳಿ.
ಹೌದು.
ಯಾಕಂತಂದ್ರೆ ಇಂಥವೆಲ್ಲ ಅವ್ರ ಕಡೆ ಆಗಿ ಮುಗಿದು ಹೋಗಿರ್ತಕ್ಕಂಥ ವಿಷಯ ಅನ್ನುವಂಥ ನಮ್ಗೆ ಗುರುತೈತಿ, ಹೇಳ್ತಾರ ಅನ್ನುವಂಥ ಆತ್ಮವಿಶ್ವಾಸನ ಐತಿ.
ಹೌದು ಹೌದ್ರಿಪ್ಪ. ಮತ್ ನೀವು ಹೇಳ್ತೀರಿ ವಿಶ್ವಾಸ ಇಡ್ಬೇಡ ಅಂತೀರಿ, ಮತ್ ನೀವು ಇಡುತ್ತೀರ್ಲ.
ಏ, ನೀ ಮುದುಕಿ ಮೇಲೆ ಇಡಾಕತ್ತೀವೋ?
ಹೌದಾ?
ಹೌದು ಹೌದು ಹೌದ್ರಿ, ಹೌದು.
ತಮ್ಮ ಬಹಳಷ್ಟು ಮಾತಾಡಿದ ದೈವಿಕ ಜಗತ್ತು ಮಾತಿಲ್ಲ. ಕಮಿಟಿ ಅವ್ರು ಬರ್ಕೋರ್ಬೇಕ್ರಿ ಘರ್ಷಣೆ ಹೆಂಗೈತಿ ನಮ್ದ. ಯಥಾ ಪ್ರಕಾರ ಒಂದು ಚಾಲವನ್ನು ಹಾಡಿ ಸರಿಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಹಾಡಿ. ಹೌದು ಹೌದ್ರಿ.
ಏನು ಮುಂದಿನ ಪದದೊಳಗೆ ಹಂಗ ಮತ್ತೆ ಹಾಡಿದ್ದನ ಹೊಳ್ಳೆ ಒಂದು ನುಡಿ 20 ಸಲ ಹಾಡ್ಕೊತ ಕುಳ್ತೈತೆ ಮುದುಕಿ.
ಹೌದು.